ನಮಸ್ಕಾರ ಎಲ್ರಿಗೂ. ನಾವು ಮುದ್ದೆಬಾಳಕ್ಕೆ ಹೊಂಟಿದ್ವಿ. ಮುದ್ದೆಬಾಳ ಬಸ್ಗಳು ಆಲ್ಮೋಸ್ಟ್ 8:15ರಿಂದ ಸ್ಟಾರ್ಟ್ ಆಗ್ತಾವೆ. SRS, VRL ಎಲ್ಲ ಬಸ್ಗಳನ್ನು ನಾವು 8:30 ಬಸ್ಸಿಗೆ ಹೋಗ್ತಾ ಇದ್ವಿ. ಯಾಕಂದ್ರೆ ಸ್ಯಾಟರ್ಡೆ ನಾನು ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ನಮ್ಮ ಊರಿಗೆ ಸೀಮಂತಕ್ಕೆ ಹೋಗ್ಬೇಕಿತ್ತು ಅಂಥೇಳಿ. ಹಾಗಾಗಿ ಬ್ಲೌಸು ಅದೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಈಗ ಸ್ಯಾಟರ್ಡೆ ದಿನ ಹೊಂಟಿರೋದು. ಎಷ್ಟು ಕಲರ್ಫುಲ್ ಐತೆ ನೋಡ್ರಿ. ಇದು ಮಲ್ಲೇಶ್ವರಮು. ನಾವು ಮೆಜೆಸ್ಟಿಕ್ಕಲ್ಲಿ ಹತ್ತಿದ್ದು. ಆದ್ರೆ ಮೆಜೆಸ್ಟಿಕ್ಕಲ್ಲಿ ನಂಗೆ ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ, ಯಾಕಂದ್ರೆ ಫುಲ್ ರಶ್ ಅಂದ್ರೆ ರಶ್ ಇತ್ತು. ಯಾಕೆ ಸ್ಯಾಟರ್ಡೆ ಹೋಗ್ತಿದ್ವಲ್ಲ, ವೀಕೆಂಡ್ ಅಂತ ಸಿಕ್ಕಾಪಟ್ಟೆ ರಶ್ ಇತ್ತು. ಹಾಗಾಗಿ ಅಲ್ಲೇನು ಫೋನ್ ತೆಗಿಲಿಲ್ಲ, ಯಾಕಂದ್ರೆ ಫೋನ್ ಹಿಡ್ಕೊಂಡ್ರೆ ಚಿರಂತ್ ನೋಡ್ತಾನ ಅಂತೇಳಿ. ಹಾಗೆ ಇದು ಮಲ್ಲೇಶ್ವರಮ ಫುಲ್ ಕಲರ್ಫುಲ್ ಅನ್ಬೇಕು, ಅಷ್ಟು ರಶ್ ಇತ್ತು, ಅಷ್ಟೇ ಕಲರ್ಫುಲ್ ಆಗಿತ್ತು. ಮೆಜೆಸ್ಟಿಕ್ ಅಂತೂ ಕಾಲು ಇಡೋಕೆ ಸಕ ಜಾಗ ಇದ್ದಿಲ್ಲ, ಅಷ್ಟು ರಶ್ ಇತ್ತು ಮೆಜೆಸ್ಟಿಕ್ಕಲ್ಲಿ. ಯಾಕಂದ್ರೆ ಎಲ್ಲರೂ ಆಲ್ಮೋಸ್ಟ್ ಸ್ಯಾಟರ್ಡೆ ಸಂಡೇ, ಇನ್ನು ನಮ್ಮ ಕಡೆ ಐದನೇ ದಿನ ಗಣಪತಿ ಕಳ್ಸೋದು ಜೋರು ಇರುತ್ತೆ ಅನ್ನೋದಕ್ಕೋಸ್ಕರ ಎಲ್ಲರೂ ಭಾನುವಾರ ಐದನೇ ದಿನ ಆಗ್ತಿತ್ತಲ್ಲ ಗಣಪತಿ ಕೂತ್ಕೊಂಡು, ಹಾಗಾಗಿ ಫುಲ್ ರಶ್ ಅನ್ನೋದಿತ್ತು. ಹಾಗಾಗಿ ನಾವು ಏನು ಮಾಡಿದ್ವಿ, ನಾವು ಸೀಮಂತಕ್ಕಂತ ಹೋಗ್ತಾ ಇರೋದು, ಗಣಪತಿ ಹಬ್ಬಕ್ಕಂತೇನಲ್ಲ. ಹಾಗಾಗಿ ನಾವು ಎರಡೂ 2 ಇನ್ 1 ಆದಂಗೆ ಆಯಿತು. ಮಂಡೇ ಬಂದು ಸೀಮಂತ ಆಯಿತು, ನಮ್ಮ ಏರಿಯಾದನ್ ಗಣಪತಿನೂ ಸಂಡೇ ಕಳ್ಸೋದಿದ್ದು. ಹಾಗಾಗಿ ಎರಡು ಪ್ರೋಗ್ರಾಮ್ಗೂ ಅಟೆಂಡ್ ಆದಂಗೆ ಆಯಿತು. ಫುಲ್ ನಮ್ಮಲ್ಲಿ ಗಣಪತಿ ಹಬ್ಬ ಫುಲ್ ಜೋರು ಮಾಡ್ತಾರೆ. ಮತ್ತು ಹಂಗಾಗಿ ನಮ್ಮ ಏರಿಯಾದಾಗೂ ಗಣಪತಿ ಕೂಡ್ಸಿದ್ರು ಐದನೇ ದಿನ ಗಣಪತಿ. ಹಾಗಾಗಿ ಆ ಗಣಪತಿನೂ ಕಳ್ಸೋದು ಆಯಿತು, ಎರಡು ಪ್ರೋಗ್ರಾಮು. ಯಾಕಂದ್ರೆ ನಮ್ಮ ಚಂದುಗಂತೂ ನಮ್ಮ ಊರಾಗ ಯಾವ ಫಂಕ್ಷನ್ ಮಾಡಿದರು, ಯಾವ ಪ್ರೋಗ್ರಾಮ್ ಇದ್ದರು ಅವ್ನಿಗೆ ಫುಲ್ ಖುಷಿ. ಯಾಕಂದ್ರೆ ಶಿಖರ ಚಂದು ಇಬ್ಬರು ಸೇರಿ ಯಾವುದು ಆಟ ಆಡೋಕ್ಕಾಗುತ್ತೆ ಎಲ್ಲನೂ ಅವ್ರು ಅಲ್ಲಿ ಟ್ರೈ ಮಾಡ್ತಾರೆ. ಹಾಗಾಗಿ ಇಬ್ಬರು ಫುಲ್ ಖುಷಿಯಿಂದ ಗಣಪತಿ ಕಳ್ಸೋದು ಸಂಬಂಧ ಅವನು ಫುಲ್ ಖುಷಿ ಇದ್ದ. ಇನ್ನಿದು ಬಸ್ ಒಳಗೆ ಅವರಿಬ್ಬರು ಚಂದು ಚಿರಂತ್ ಆಟ ಆಡತ್ತಿದ್ರು ಅಲ್ಲಿ, ಅಷ್ಟರಲ್ಲೇ ಪಲ್ಟಿ ಹೊಡಿಯೋದು ಅದು ಒಂದು. ನೋಡ್ರಿ ಮೆಜೆಸ್ಟಿಕ್ ಎಷ್ಟು ರಶ್ ಐತೆ ಅಂದ್ರೆ ಕಾಲು ಇಡೋಕ್ಕೂ ಜಾಗ ಇದ್ದಿದ್ದಿಲ್ಲ, ಅಷ್ಟು ರಶ್ ಅಂದ್ರೆ ಅಷ್ಟು ರಶ್ ಇತ್ತು. ಎಲ್ಲರೂ ವೀಕೆಂಡ್ ಅಂತ ಎಲ್ಲರೂ ಊರಿಗೆ ಹೋಗಾಕತ್ತಿದ್ರು. ಫುಲ್ ರಶ್ ಅಂದ್ರೆ ರಶ್ಶು. ಇದು ಇನ್ನೂ ಇಲ್ಲೇ ಮೆಜೆಸ್ಟಿಕ್ ಹತ್ತತ್ರನೇ ವಾಪಸ್ ಈ ಕಡೆಯಿಂದ ವಾಪಸ್ಸು ಟರ್ನ್ ಹಾಕ್ಕೊಂಡು ಯೂ ಟರ್ನ್ ಮಾಡ್ಕೊಂಡು ಹೊಳ್ಳಿ ಅದೇ ರೂಟಿಗೆ ಬಂದಂಗಾಯಿತು. ಇನ್ನು ಅಲ್ಲೇ 10:30 ಸುಮಾರಿಗೆ ಊಟಕ್ಕೆ ನಿಂದ್ರಿಸಿದ್ರು. 10:30ಗೆ ಅಲ್ಲೇ ಡಾಬಾದಾಗೆ, ಅವ್ರು ಯಾವ ಡಾಬಾಕ್ಕೆ ನಿಂದ್ರಿಸ್ತಾರೆ ಅದೇ ಡಾಬಾದಾಗೆ ಊಟ ಮಾಡ್ಬೇಕಾಗತ್ತೆ. ಹಾಗಾಗಿ ಅಲ್ಲೇ ಊಟಕ್ಕೋಸ್ಕರ ಇಳ್ಕೊಂಡ್ವಿ. 10:30ಗೆ ಊಟ ಮಾಡಿ ಅಲ್ಲಿ ತನಕ ನಮ್ಮ ಚಂದು ಚಿರಂತ್ ಇಬ್ಬರು ಒಂದು ಸ್ವಲ್ಪನೂ ಮಲ್ಕೊಂಡಿದ್ದಿಲ್ಲ. ಇನ್ನು ಅವ್ರವ್ರಿಗೆ ಅವನಿಗೆ ಏನು ಇಷ್ಟ ಅವನು, ಅವ್ರ ಅಪ್ಪಗೆ ಏನು ಇಷ್ಟ ಅವರಪ್ಪ, ನನಗೇನು ಇಷ್ಟ ನಾನು. ಇನ್ನು ಚಿರಂತಗೆ ಒಂದು ಇಡ್ಲಿ ತೊಗೋಬೇಕಷ್ಟೆ. ಹಾಗಾಗಿ ಎಲ್ಲನೂ ತೊಗೊಂಡು ತಿನ್ಕೊಂಡು ಅಲ್ಲಿ ಮಲ್ಕೊಂಡ್ವಿ ಅಂದ್ರೆ ಫುಲ್ ಊರಿಗೆ ಹೋಗಿ ನಮ್ಮ ಊರಿಗೆ ಹೋಗಿನ ಹೇಳೋದು. ಅಲ್ಲಿ ತನಕ ಅಂತೂ ಯಾವುದೂ ಎಚ್ಚರ ಅನ್ನಂಗೂ ಆಗಂಗಿಲ್ಲ. ಯಾಕಂದ್ರೆ ನಾವಿರೋ ಪ್ಲೇಸಿಂದ ನಾವು ಎಷ್ಟಂದ್ರೆ 4 ಗಂಟೆಗೆ ಬಿಡ್ಬೇಕಾಗತ್ತೆ. 4 ಗಂಟೆ ಬಿಟ್ರೆ ಅಂದ್ರೆ 6:30 7 ಗಂಟೆ ಅನ್ನೋದ್ರ ನಾವು ಮೆಜೆಸ್ಟಿಕ್ ಹೋಗ್ತೀವಿ. ಹಾಗಾಗಿ ಊಟ ಅದು ಏನು ತೊಗೊಂಡು ಹೋಗಂಗಿಲ್ಲ, ಹೊರಗೆ ಊಟ ಮಾಡ್ಕೊಂಡ್ಬಿಟ್ರಾಯ್ತು ಅಂಥೇಳಿ. ಯಾಕಂದ್ರೆ ಫುಲ್ ಅಲ್ಲಿಂದ ಮಾಡಿಕೊಂಡು ತೊಗೊಂಡು ಹೋಗಕ್ಕಂತ ಆಗೋದು ಇಲ್ಲ. ಯಾಕಂದ್ರೆ ಒನ್ ಟೈಮ್ ಏನು ಹೊರಗಡೆ ತಿನ್ಕೊಂಡ್ರಾಯ್ತು ಅಂಥೇಳಿ ಹಾಗೆ ತೊಗೊಂಡು ಊಟ ಮುಗಿಸ್ಕೊಂಡು ಹೋಗ್ತಾಯಿದ್ವಿ. ಇನ್ನು 10:30 ಮಲಗಿದ್ವಿ ಅಂದ್ರೆ ನಮ್ಮ ಊರಿಗೆ ಹೋಗ್ಬೇಕಂದ್ರೆ 6:30 ಆಗುತ್ತೆ. ಫುಲ್ ಒಂದು ನೈಟ್ ಜರ್ನಿ. ಇನ್ನು ಮತ್ತು ಊರಿಂದ ಇಲ್ಲಿ ಬೆಂಗಳೂರಿಂದ ಒಂದಿಷ್ಟು ವೆರೈಟಿ ಹೂವು ಒಯ್ದಿದ್ವಿ. ಅವನ್ನ ಬೆಳಗ್ಗೆ ಮಲ್ಲಿಗೆ ಹೂ ಮಾತ್ರ ಕಟ್ಟಿದ್ದೆ ನಾ, ಯಾಕೆ ಪ್ರೋಗ್ರಾಮ್ಗೆ ಇಟ್ಕೊಳಕ್ಕೆ ಬರ್ತೈತಿ ಅಂತ. ಯಾಕಂದ್ರೆ ನಮ್ಮ ಕಡೆ ಅಂತೂ ಇಷ್ಟು ಫ್ರೆಶ್ ಆಗಿರೋ ಹೂಗಳು ಸಿಗಂಗಿಲ್ಲ ಅಂತೇಳಿ ಸೇವಂತಿಗೆ ಒಂದಿಷ್ಟು ರೋಸು ಮಲ್ಲಿಗೆ ಹೂ ತೊಗೊಂಡೋಗಿದ್ದೆ. ಯಾಕಂದ್ರೆ ಗಣಪತಿ ಕುತ್ಕೋತಾನ, ಅದು ಹಾರ ಅದು ಹಾಕಕ್ಕೆ ಬರುತ್ತೆ ಅಂಥೇಳಿ. ಹಾಗಾಗಿ ನಮ್ಮ ಮಲ್ಲಿಗೆ ಹೂ ಮಾತ್ರ ಕಟ್ಟಿ ಕಟ್ಟಿಟ್ರಾಯ್ತು, ಸಂಡೇ ದಿನ ಫ್ರೀ ಇದ್ನಿ ಅಂತೇಳಿ ಅವತ್ತು ಮಲ್ಲಿಗೆ ಹೂವನ್ನೆಲ್ಲ ಕಟ್ಟಿ ಇಟ್ಕೊಂಡೆ. ಯಾಕಂದ್ರೆ ಸಾಯಂಕಾಲ ಇನ್ನು ಬೀಗರು ಬರೋರಿದ್ದರು, ಬುತ್ತಿ ರೊಟ್ಟಿ ತೊಗೊಂಡ್ರು. ನಮ್ಮ ಉತ್ತರ ಕರ್ನಾಟಕದ ಕಡೆ ಸೀಮಂತ ಮಾಡಿದ್ರೆ ಬುತ್ತಿ ರೊಟ್ಟಿ ಕೊಟ್ಟು ಆಮೇಲೆ ಸೀಮಂತ ಮಾಡ್ತಾರೆ. ಹಾಗಾಗಿ ಬುತ್ತಿ ರೊಟ್ಟಿ ಕೊಡೋಕೇನು ಬರ್ತಾರೆ, ಅವಾಗ ಟೈಮ್ ಇರಲ್ಲ ಅಂತ 6:30ಗೆಲ್ಲ ಹೋಗಿ ಸ್ನಾನ ಅದು ಮುಗಿಸ್ಕೊಂಡು ಅವಿಷ್ಟು ಹೂ ಕಟ್ಟಿದೆ. ಇದು ನಮ್ಮ ಏರಿಯಾ ಗಣಪತಿ ಕುಂಬಾರೋಣಿ ಒಳಗೆ ಮುದ್ದೆ ಬೆಳೆದಾಗ ಫುಲ್ ಜೋರಿತ್ತು ನಮ್ಮ ಗಣಪತಿನೂ. ಹಾಗಾಗಿ ಅಲ್ಲಿ 5ನೇ ದಿನಕ್ಕೂ ಅನ್ನಪ್ರಸಾದ ಇಟ್ಟು ಮತ್ತು ಅವತ್ತೇ ವಿಸರ್ಜನೆ ಇತ್ತು ನಾವು ಹೋದ ದಿನ. ಅದಕ್ಕೆ ಅವತ್ತೇನಂದ್ರೆ ನಾವು ಅಲ್ಲೇ ಹೋಗಿದ್ವಿ, ಗಣಪತಿ ನೋಡ್ದಂಗೆ ಆಗತ್ತೆ ಅಂಥೇಳಿ ಗಣಪತಿ ನೋಡಿಕೊಂಡು ನಮಸ್ಕಾರ ಮಾಡಿಕೊಂಡು. ಇನ್ನು ಇವರೆಲ್ಲರೂ ನಮ್ಮ ತಮ್ಮದೇವ್ರೆ, ನಮ್ಮ ಮಂದಿಯವ್ರು ಎಲ್ಲರೂ. ಹಾಗಾಗಿ ಫುಲ್ ಎಲ್ಲ ಜೋರು ಅನ್ನಂಗೆ ಇತ್ತು. ಅಲ್ಲಿಬ್ಬರು ನಿಂತವರು ನಮ್ಮ ತಮ್ಮದೇರ, ಇಲ್ಲಿಬ್ಬರು ಇವರು ಇಬ್ಬರು ಅಣ್ಣ ತಮ್ಮ ಇವರಿಬ್ಬರು ಊಟ ಮಾಡಾತಿರು. ನಮ್ಮ ಚಂದುಗ ಶಿಖರ್ಗ ಚಿರಂತಗ ಊಟ ಮಾಡ್ಸಾತಿರು. ಇನ್ನು ಅಷ್ಟು ತನ್ನದ್ರಾಗ 5 ಗಂಟೆಗೆ ನಮ್ಮ ಮನೆಗೆ ಬೀಗರು ಬಂದರು ಬುತ್ತಿ ರೊಟ್ಟಿ ತೊಗೊಂಡು. ಅದನ್ನು ತೆಗಿಯತ್ತಿದ್ರು ನಮ್ಮ ಅಕ್ಕ. ನೋಡ್ರಿ ಎಷ್ಟು ವೆರೈಟಿ ಅಡ್ಗೆ ಉತ್ತರ ಕರ್ನಾಟಕದ ಕಡೆ ಸೀಮಂತ ಮಾಡೋ ಟೈಮಲ್ಲಿ ಇಷ್ಟು ವೆರೈಟಿ ಅಡ್ಗಿನ ತೊಗೊಂಬಂದಿರ್ತಾರೆ. ರೊಟ್ಟಿ, ಕಾಳು ಪಲ್ಯ, ಮತ್ತು 2 ಥರ ಚಟ್ನಿ ಪುಡಿ, ಕರ್ಚಿಕಾಯಿ, ಮತ್ತು ಚಪಾತಿ, ಚಕ್ಲಿ, ಇನ್ನೊಂದು ಹಿಟ್ಟಿನ ಪಲ್ಯ ಅಂದ್ರೆ ಜುನಕ, ಬಾಣ. ಇಷ್ಟಂತೂ ನಾವು ಎಲ್ಲರಿಗೂ ಬುತ್ತಿ ರೊಟ್ಟಿ ಹಂಚ್ಬೇಕಾಗತ್ತೆ. ಈಗ ಹಂಚಕ್ಕೆ ಪೂಜೆ ಮಾಡಕತ್ತ ರೆಡಿ ಮಾಡ್ಕೊಳತ್ತಿದ್ರು. ಅಂದ್ರೆ ಫಸ್ಟ್ 2 ಎಡೆ ಮಾಡಿ ಎತ್ತಿಡಬೇಕು ಅಂಥೇಳಿ. ಆಮೇಲೆ ನಮ್ಮ ಮಮ್ಮಿ, ನಮ್ಮ ಅಕ್ಕ ಮತ್ತು ನಮ್ಮ ಚಿಕ್ಕಮ್ಮ ಸೇರಿ ರೆಡಿ ಮಾಡತ್ತಿದ್ರು. ಇನ್ನು ನಮ್ಮ ಅಕ್ಕನ ಫ್ರೆಂಡ ಅವ್ರ ಸ್ವಾಮಿಗಳು, ಆ ಅಕ್ಕನೂ ಬಂದರು ಆಕಸ್ಮಿಕವಾಗಿ. ಅವರಿಗೆ ಪೂಜೆ ಮಾಡಕ್ಕಂತೇಳಿ ಅವ್ರನ್ನ ಕೂಡ್ಸ್ಯಾರ ನಮ್ಮ ಅಕ್ಕ ಪೂಜೆ ಮಾಡಕ್ಕೆ. ಇವೆಲ್ಲ ಇಷ್ಟು ರೊಟ್ಟಿ, ಇವೆಲ್ಲ ಪಲ್ಯ ಚಟ್ನಿಗಳು, ವೆರೈಟಿಗಳು. ಆ ಅಕ್ಕ ಪೂಜೆ ಮಾಡಕತ್ತಿದ್ರು. ನಂಗೆ ಇನ್ನೊಂದು ಎಲ್ಲನೂ ನೀಟಾಗಿ ವಿಡಿಯೋ ಮಾಡೋಕ್ಕೂ ಟೈಮು ಸಿಗ್ತಾ ಇರಲಿಲ್ಲ. ಯಾಕಂದ್ರೆ ಫುಲ್ ನಮ್ಮ ಏರಿಯಾ ಪೂರ್ಣ ನಾವು ಬುತ್ತಿ ರೊಟ್ಟಿ ಹಂಚ್ಬೇಕಾಗತ್ತೆ. ಹಾಗೆ ಎಲ್ಲರೂ ಮತ್ತು ಅವತ್ತೇ ಕುಬ್ಸಕ್ಕೆ ಹೇಳಕ್ಕೂ ಹೋಗ್ಬೇಕಾಗತ್ತೆ. ಅಷ್ಟಕ್ಕೊಂದು ಜನ, ಅಷ್ಟು ನಮ್ಮ ಏರಿಯಾ ಪೂರ್ಣ ಹಂಚಬೇಕು ಅಂದ್ರೆ ಆ ತಾಟೆಲ್ಲ ರೆಡಿ ಮಾಡಬೇಕಲ್ಲ. ಹಾಗಾಗಿ ನನಗೆ ಎಷ್ಟಾಗುತ್ತೆ ಅಷ್ಟೇ ವಿಡಿಯೋನ ವಿಡಿಯೋ ಮಾಡಿಕೊಂಡೆ. ಯಾಕಂದ್ರೆ ಜಾಸ್ತಿ ಮಾಡೋಕೆ ಅನ್ನೋ ಟೈಮೂ ಇರಲಿಲ್ಲ. ಇನ್ನೊಂದು ಒಂದು ಕಡೆ ಇಟ್ಟು ಮಾಡ್ಬೇಕಂದ್ರೆ ಹುಡುಗರು ಫೋನೂ ಬಿಡೋಂಗಿಲ್ಲ. ಹಾಗಾಗಿ ಸುಮ್ಮ ನನಗೆ ಎಷ್ಟಾಗುತ್ತೆ ಅಷ್ಟು ವಿಡಿಯೋನ ಮಾತ್ರ ಮಾಡಿಕೊಂಡೆ. ಉತ್ತರ ಕರ್ನಾಟಕ ಸ್ಪೆಷಲ್ ಕುಬ್ಸು ಟೈಮಲ್ಲಂತೂ ಇಷ್ಟು ವೆರೈಟಿ ಅಡುಗೆಗಳು ಇರ್ತಾವೆ. ಇನ್ನು ನಾಳೆ ಏನೈತಂದ್ರೆ ದೇವಸ್ಥಾನದೊಳಗೆ ಕುಬ್ಸ ಇಟ್ಕೊಂಡಿರೋದು, ಅಲ್ಲೇ ಎಲ್ಲರೂ ಗೆಸ್ಟ್ ಎಲ್ಲರೂ ಅಲ್ಲಿಗೆ ಬರ್ತಾರೆ. ಅಲ್ಲೇ ಮುಂದಿನ ಪ್ರೋಗ್ರಾಮ್ ಎಲ್ಲ ಅಲ್ಲೇ ರೆಡಿಯಾಗಿರುತ್ತೆ. ಇನ್ನಕ್ಕೆ ಅಕ್ಕ ಪೂಜೆ ಮಾಡಿದ್ರಲ್ಲ, ಅವರಿಗೆ ಕುಂಕುಮ ಕೊಡೋ ಟೈಮು. ನಮ್ಮ ಅಕ್ಕನ ಫ್ರೆಂಡೇ ನಮ್ಮ ಅಕ್ಕನ ಕುಂಕುಮ ಕೊಡ್ತಾ ಇದ್ರು ಅವರಿಗೆ. ಅಂದ್ರೆ ಕೊಟ್ಟು ಫಸ್ಟ್ ಅವ್ರಿಗೆ ಎಡೆ ಕೊಟ್ರಾಯ್ತು ಅಂಥೇಳಿ ಅದನ್ನು ರೆಡಿ ಮಾಡಾತಿದ್ವಿ. ನಾನು ಆಲ್ರೆಡಿ ನಿಮ್ಗೆ ಇದನ್ನು ಸಂಡೇನೇ ಹಾಕಿ, ಸಂಡೇ ಅಥವಾ ಮಂಡೇ ಹಾಕಬೇಕಿತ್ತು. ಬಂದಿಂದು ಒಂದೇ ದಿನಕ್ಕೆ ಹೋಗಿ ಬಂದ್ವಲ್ಲ, ಹಾಗಾಗಿ ಸ್ವಲ್ಪ ಸುಸ್ತನಂಗಾಗಿ ಯಾವುದು ವೀಡಿಯೋಗಳನ್ನು ಮಾಡಿಲ್ಲ ನಾ ಯಾವುದು. ಇದು ಎಲ್ಲರೂ ಸೇರಿ ಮಂದಿಗೆ ಬುತ್ತಿ ಕೊಡಾಕ ಹಂಚಕತ್ತಿರೋದು ವಿಡಿಯೋ.
ಇಷ್ಟು ಹರ್ಕೊಂಡು ನಮ್ಮ ಹೊಲ ನೋಡಿದ್ರಾಯ್ತು ಅಂತ ನೋಡಕಂತ ಹೋಗಿದ್ವಿ.
ತೊಗರಿ, ಸೂರ್ಯಪಾನ, ಮೆಣಸಿನ್ಕಾಯಿ, ಕೊತ್ತಂಬರಿ, ಚವಳಿಕಾಯಿ, ಬದ್ನಿಕಾಯಿ ಇಷ್ಟೆಲ್ಲ ಇದ್ವು.
ನೋಡ್ರಿ ನಮ್ಮ ಹೊಲ್ದಾಗ ಎಷ್ಟು ಚಂದ ಅರ್ಧ ತೊಗರಿ, ಅರ್ಧ ಕಬ್ಬು, ಅರ್ಧ ಸೂರ್ಯಪಾನ ಹಾಕಿದ್ದು.
ಇವು ಮಧ್ಯಾಹ್ನಕ್ಕೆ ಹೋಗಿ ಅಂದ್ರೆ ನಾಳೆ ಊಟಕ್ಕೆ ರೆಡಿ ಮಾಡಕ್ಕೆ ಬದ್ನಿಕಾಯಿ ಮತ್ತು ಕೊತ್ತಂಬರಿ ಅದು ಹೇಳಿದ್ರು.
ಸೂರ್ಯಪಾನ ಕಡೆ ಹೋಗ್ಲಿಲ್ಲ, ಹಂಗಾಗಿ ವಿಡಿಯೋನ ಮಾಡೋಕ್ಕಾಗಲಿಲ್ಲ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. Thank you, ಧನ್ಯವಾದಗಳು.
ಮೆಣಸಿನ್ಕಾಯಿ ಅವು ನಮ್ಮ ಹೊಲದಾಗ ಅದಾವ ಅಂತ ಹರ್ಕೊಂಬರಕ್ಕೆ ಹೋಗಿದ್ವಿ.